Hi, welcome back to my channel Rani Kannada vlogs. ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇಲ್ಲಿ ಮೈಸೂರಲ್ಲಿ ತುಂಬ ಮೋಡ ಅಂದರೆ ಮೋಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಮಳೆ ಅಂತೂ ಚಿಟಪಟ ಚಿಟಪಟ ಅಂತ ಹಿಡ್ದಿದ್ದೇ ಹಿಡಿದ್ಬಿಟ್ಟಿದೆ. ಇಲ್ಲಿ ನೀವೇ ನೋಡ್ಬೋದು ಮೋಡ ಹೆಂಗೆ ಮೋಡ ಮುಚ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪನೂ ಕೂಡ ಬೆಳಕೆ ಕಾಣ್ತಾ ಇಲ್ಲ, ಆ ಥರ ಕತ್ಲು ಕತ್ಲು ಥರ ಕಾಣ್ತಾಯಿದೆ ಈ ಸೈಡೆಲ್ಲನೂ. ಲೆಫ್ಟ್ ಸೈಡು, ರೈಟ್ ಸೈಡ್ ಸ್ವಲ್ಪ ಬೆಳಕಿದೆ, ಆ ಕಡೆ ಸೂರ್ಯನ ಥರ ಕಾಣ್ತಾ ಇದೆ ಸ್ವಲ್ಪ. ನಾವು ಹಿಂಗೆ ಸಾಯಂಕಾಲ ವಾಕ್ ಬಂದ್ವಿ ಸುಮ್ಮನೆ, ನಾನು ನನ್ನ ಮಗಳು ನಮ್ಮ ಅಣ್ಣನ ಮಕ್ಕಳು ಕೂಡ. ಹಿಂಗೆ ಸ್ವಲ್ಪ ಮೋಡ ಮುಚ್ಕೊಂಡಿತ್ತಲ್ವ, ನಾನು ಈ ಮೋಡ ನೋಡಿ ತುಂಬ ದಿನ ಆಗಿತ್ತು. ಕಾಫಿನ ಟೀನ ಏನಾದರೂ ಕುಡ್ದು ಬರೋಣ ಹೊರಗಡೆ, ಸುಮ್ಮನೆ ಹಂಗೆ ಅಡ್ಡಾಡ್ಕೊಂಬರೋಣ, ಏನಾದರೂ ಸ್ನ್ಯಾಕ್ಸ್ ಮಕ್ಳಿಗೂ ಕುಡಿಸ್ಕೊಂಡು ನಾನು ನನ್ನ ಮಗಳು ಅವ್ರ ಜೊತೆಗೆ ಏನಾದರೂ ತಿನ್ಕೊಂಡು ಬರೋಣ ಅಂತ ಹಿಂಗೆ ಬಂದಿದ್ವಿ. ಮೋಡ ಅಂದರೆ ಮೋಡ ಸ್ಟಾರ್ಟ್ ಆಗಿಬಿಡ್ತು, ಹಂಗೆ ಜಾಸ್ತಿನೇ ಆಗ್ತಾ ಹೋಯಿತು. ಹಂಗೆ ಲೈಟಾಗಿ ಒಂದು ಟೀ ಶಾಪ್ ಹತ್ರ ಹೋಗ್ಬಿಟ್ಟು ನಾನು ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಕ್ಕಳು ಟೀ ತೊಗೊಂಡ್ವಿ. ನನ್ನ ಮಕ್ ನನ್ನ ಅಣ್ಣನ ಮಕ್ಕಳಿಗೆ ಕಾಫಿ ಕೊಡಿಸ್ದೆ. ಹಂಗೆ ಬರ್ತಾ ಎಗ್ ರೈಸ್ ಬೇಕು ಅಂತಂದರು, ಹಂಗೆ ಎಗ್ ರೈಸ್ನು ತೊಗೊಂಡು ಬಂದ್ವಿ ಮನೆಗೆ ಬರ್ತಾ. ಅವರು ನಮ್ಮ ಅಣ್ಣನ ಮಕ್ಕಳು ನಮ್ಮನ್ನು ದೊಡ್ಡಣ್ಣನ ಮನೆಗೆ ಡ್ರಾಪ್ ಮಾಡಿಬಿಟ್ಟು ಅವರು ಅವ್ರ ಮನೆಗೆ ಹೋದರು, ಅವ್ರಿಗೂ ಕೊಡಿಸ್ದೆ, ಅವರು ತೊಗೊಂಡು ಹೋದರು. ಇಲ್ಲಿ ನಾವು ಎಗ್ ರೈಸ್ ತಿಂತ ಇನ್ನೇನು ಮಳೆ ಮಳೆ ಮೋಡ ಆಗಿತ್ತು, ನಾವು ಜಾಸ್ತಿ ಹೊತ್ತಲ್ಲಿ ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಮನೆಯಲ್ಲೇ ತಿಂದ್ವಿ, ಇಲ್ಲಾಂದರೆ ಹೊರಗಡೆ ಇನ್ನೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಅಲ್ಲೇ ಅಡ್ಡಾಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಇತ್ತು. ಯಾಕಂದರೆ ಇರೋದೇ ಒಂದು ಎರಡು ಮೂರು ದಿನ ಅಲ್ವಾ, ತವ್ರ ಮನೆಗೆ ಬಂದಿದ್ದೀನಿ ನಾನೇನೋ ಎಷ್ಟು ದಿನ ಇರ್ತೀನೋ ಏನೋ ಗೊತ್ತಿಲ್ಲ, ನಾನು ಹೋಗೋದು ಇನ್ನೇನು ಒಂದು ಮೂರು ನಾಲ್ಕು ದಿನಕ್ಕೆ ಹೋಗಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಹೊರಗಡೆ ಪ್ಲೇಸು ವ್ಯೂಸು ನೋಡ್ತೀವಿ. ಯಾಕಂತಂದರೆ ಮೈಸೂರಿನ ಒಂದು ಇದನ್ನು ನೋಡೋದಕ್ಕೇ ಬೇರೆ ಬೇರೆ ಜಿಲ್ಲೆಗಳಿಂದನೇ ಬರ್ತಾರೆ, ಟೂರ್ ಮಾಡಿಕೊಂಡೇ ಬರ್ತಾರೆ. ಅಂಥದ್ರಲ್ಲಿ ನಾನು ಇಲ್ಲಿ ಉಳ್ಳ ಇದ್ದೀನಿ ಅಂದಮೇಲೆ ಆದಷ್ಟು ಎಷ್ಟಾಗುತ್ತೋ ಅಷ್ಟು ನನ್ನ ಮಗಳು ಬೇರೆ ಬೇಜಾರ ಬೇಜಾರದಲ್ಲೇ ಇರ್ತಾಳೆ, ಅವಳಿಗೂ ಸ್ವಲ್ಪ ಹೊರಗಡೆ ವೆದರ್ ಚೇಂಜ್ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ಜಾಸ್ತಿ ಯಾವಾಗಲೂ ಹೊರಗಡೆ ನಾನು ಅವಳನ್ನ ಸುತ್ತಾಡ್ಸೋದಕ್ಕೆ ಟ್ರೈ ಮಾಡ್ತೀನಿ. ಆ ಥರ ನಾನು ಪ್ಲ್ಯಾನ್ ಮಾಡಿದರೆ ಈ ಮಳೆ ಒಂದು ಪ್ಲ್ಯಾನ್ ಮಾಡಿಬಿಟ್ಟಿದೆ, ನಮ್ಮನ್ನ ಹೊರಗಡೆ ಹೋಗಲೇಬೇಡ್ರಿ ಎಲ್ಲೋ ಅನ್ನೋ ಥರ ಮಳೆ ಜಾಸ್ತಿ ಜಾಸ್ತಿನೇ ಆಗಿಬಿಟ್ಟಿದೆ. ಮೋಡ ಸ್ಟಾರ್ಟ್ ಆಗಿತ್ತು, ಓವರಾಗಿ ಮಳೆನೇ ಬರ್ತಾಯಿದೆ ಇವಾಗ ಕಂಟಿನ್ಯೂಸಲ್ಲಿ. ನಾನು ಇಲ್ಲಿ ನಾನು ನಿಮ್ಮ ಹತ್ರ ಮಾತಾಡ್ತಾಯಿದ್ರೆ ಇಲ್ಲಿ ಮಳೆ ಹನಿ ಕೇಳಿಸ್ಕೋಬೋದು, ಚಿಟಪಟ ಚಿಟಪಟ ಅಂತ ಲೈಟಾಗಿ ಬರ್ತಾನೆ ಇದೆ. ಹಂಗಾಗ್ಬಿಟ್ಟು ನಾವು ಹೊರಗಡೆ ಎಲ್ಲೂ ಎಗ್ ರೈಸು ಅದೆಲ್ಲ ಏನೂ ತಿನ್ನೋಕೆ ಹೋಗಲಿಲ್ಲ, ಮನೆಗೆ ತೊಗೊಂಬಂದ್ವಿ ಕಬಾಬು ಎಗ್ ರೈಸು. ಅವ್ರ ಮಕ್ಕಳು, ನಮ್ಮ ಅಣ್ಣನ ಚಿಕ್ಕಣ್ಣನ ಮಕ್ಕಳು ಹೊರಗಡೆ ಅಲ್ಲಿ ಮನೆಗೆ ತೊಗೊಂಡೋದ್ರು, ನಮ್ಮನ್ನ ಇಲ್ಲಿ ಡ್ರಾಪ್ ಮಾಡಿ ನಾವಿಲ್ಲಿ ತಿನ್ಕೊತ ಕೂತ್ಕೊಂಡ್ವಿ. ಅಣ್ಣವ್ರಿಗೂ ತೊಗೊಂಡು ಬಂದಿದ್ವಿ, ದೊಡ್ಡ ಅಣ್ಣವ್ರಿಗೂ ಅವ್ರಿಗೂ ಕೊಟ್ವಿ. ಇಲ್ಲಿ ಇನ್ನೇನೂ ಇಲ್ಲ ಫ್ರೆಂಡ್ಸ್, ಇಲ್ಲಿ ಹೊರಗಡೆ ಹೋಗೋಣ ಏನಾದರೂ ಪ್ಲೇಸ್ ನೋಡ್ಸೋಣ ಅಂತಂದರೂ ಕೂಡ ಏನಿಲ್ಲ, ಮನೆಗೆ ಇರೋದು, ಉಣ್ಣೋದು ತಿನ್ನೋದಿಲ್ಲ, ಹೊರಗಡೆ ಹೋಗ್ಬೇಕು, ಅಡ್ಡಾಡಬೇಕು. ಹೊರಗಡೆ ಸ್ವಲ್ಪ ಹೋಗ್ಬಿಟ್ಟು ಏನಾದರೂ ಪಾನಿಪುರಿ ಅದು ಇದು ಏನಾದ್ರು ತಿಂದ್ಬರೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು, ಅದರಲ್ಲಿ ತಿನ್ನೋದಕ್ಕೆ ನಮ್ಗೆ ಟೈಮೇ ಸಿಗಲಿಲ್ಲ. ಹಂಗಾಗಿ ಪಾ ಎಗ್ ರೈಸ್ನ ಕಟ್ಟಿಸ್ಕೊಂಬಂದು ಮನೇಲೇ ತಿಂದ್ವಿ. ಮತ್ತು ನೆಕ್ಸ್ಟ್ ಡೇಗೆ ನನ್ನ ಮಗಳನ್ನ ಕರ್ಕೊಂಡು ಹೊರಟೆ ನಾನು, ಪಾನಿಪುರಿ ಬೇಕು ನನಗೆ, ಗೋಬಿ ಮಂಚೂರಿ ಬೇಕಮ್ಮ ಅಂತಂದ್ಲು. ಅದನ್ನೇ ಕೊಡ್ಸ್ಕೊಂಡು ಬರೋಣ, ಸ್ವಲ್ಪ ಓಡಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳನ್ನ ರೆಡಿ ಮಾಡಿಸ್ತಾ ಇದ್ದೆ, ಓಡಾಡಮ್ಮ ಅಂತೇಳಿ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಹೊರಗಡೆ ಅಡ್ಡಾಡ್ಸಿರೋ ಅವಳಿಗೂ ಕೂಡ ಮೈಂಡ್ ಫ್ರೆಶ್ ಆಗಿರುತ್ತೆ. ಇನ್ನೇನು ಹೋಗ್ಬಿಟ್ರೆ ನಾವು ಮನೇಲಿ ಹಳ್ಳಿಯಲ್ಲೇ ಇರೋದು. ಇನ್ನೊಂದು ನಾನೊಂದು ವ್ಲಾಗಲ್ಲಿ ನಾನು ಇವಾಗ ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ಬರುತ್ತೆ, ಒಂದು ಪಕ್ಕದ ಮನೆ ಹೆಣ್ಣು ನನ್ನ ಮೇಲೆ ತುಂಬ ಜಗಳಕ್ಕೆ ಬರೋದು, ಕಾಟ ಕೊಡೋದು, ಹಿಂಸೆ. ಅವಳು ಏನೋ ಅವಳು ಕೂಲಿನಾದರೂ ಮಾಡ್ಕೊಳ್ಳಿ, ಕೋಟಿಗಾದರೂ ಬದುಕಿರಲಿ ಫ್ರೆಂಡ್ಸ್, ನನಗೆ ಅವಳದು ಸಂಬಂಧ ಇಲ್ಲ, ಅವಳದು ಲೈಫ್ ಬಗ್ಗೆ ನನಗೆ ಸಂಬಂಧ ಇಲ್ಲ. ನಾನು ಅವಳ ಬಗ್ಗೆ ಲೈಫ್ ಲೈಫ್ ಒಳಗೆ ನಾನು ಇಂಟರ್ವ್ಯೂನ್ ಆಗೋದೂ ಇಲ್ಲ. ನಾನು ಅವಳು ವಿಷಯನ ನಾನು ತಗೊಳಕ್ಕೋಲ್ಲ. ಅವಳು ನನ್ನ ಮೇಲೆ ಸಾಟಿ ಮಾಡಿಕೊಂಡು ನನ್ನ ಮೇಲೆ ಜಗಳಕ್ಕೆ ಬರೋದು ಅಥವಾ ಅನ್ನೋದು ಆಡೋದು ಈ ಥರ ಎಲ್ಲ ಮಾಡೋದು, ನಮಗೆ ಅಲ್ಲಿ ಯಾವ ಥರ ಹೊರಗಡೆ ತಂದು ತಿನ್ನೋದೇ ನಮಗೆ ಭಯ ಆಗುತ್ತೆ. ನಾವು ಅಂಗಡಿಗೆ ಹೋಗಿ ಬಂದರೂ ಕೂಡ ಏನೋ ತಂದ್ಲು ಏನೋ ಬಂದ್ಲು ಅಂತ ಅದು ಒಂದು ಕಣ್ಣಿಟ್ಟು, ಅಷ್ಟೊಂದು ಕಣ್ಣಿಡೋದು, ಒಬ್ಬರ ಮೇಲೆ ದೃಷ್ಟಿ ಇಡೋದು ಒಳ್ಳೆಯದಲ್ಲ. ನಾವು ಸಾಕಷ್ಟು ಅನುಭವಿಸ್ಬಿಟ್ಟಿದ್ದೀವಿ. ಮೊನ್ನೆ ಡೀಸೆಂಟಾಗಿ ಎರಡು ತಿಂಗಳು ಆಗಿಲ್ಲ ನಮ್ಮಪ್ಪ ತೀರ್ಕೊಂಡೋದ್ರು. ಆ ಒಂದು ನೋವಲ್ಲಿ ನಾವಿದ್ದರೆ ಅವ್ರ ಪಕ್ಕದ ಮನೆ ಹೆಂಗಸ್ದೊಂದು ನನಗೊಂದು ತುಂಬ ದೊಡ್ಡ ಕಾಟ. ಅವಾಗ ಯಾವಾಗಾದ್ರೂ ಸಾಧ್ಯವಾದರೆ ಅವಳನ್ನ ಕ್ಯಾಪ್ಚರ್ ಮಾಡಿ ನಿಮ್ಗೆ ಹಾಕ್ತೀನಿ ನಾನು ಊರಿಗೆ ಹೋದಾಗ, ನನ್ನ ಗಂಡನ ಮನೆಗೆ ಹೋದಾಗ. ಆ ಥರ ನಮಗೊಂದು ದೊಡ್ಡ ಕಾಟ ಕೊಡೋಳು ಅವಳು. ಅಲ್ಲೋಗಿ ಏನು ನನ್ನ ಮಗಳು ಕರ್ಕೊಂಡು ಹೋಗೋದು, ತಿನ್ಸೋದು ಇಂಥದ್ದೇನೂ ನಡೀತಾ ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲಿರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ಹೊರಗಡೆ ಸುತ್ತಾಡ್ಸೋದು, ತಿನ್ಸೋದು, ಉಣ್ಸೋದು ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಹಂಗಾಗ್ಬಿಟ್ಟು ನಾನು ಅವಳಿಗೆ ಮತ್ತೆ ತಿರ್ಗಾ ನೆಕ್ಸ್ಟ್ ಡೇನೂ ಕೂಡ ರೆಡಿ ಮಾಡಿಸ್ದೆ, ಹೊರಡಮ್ಮ ಏನಾದರೂ ಗೋಬಿ ಮಂಚೂರಿ ಪಾನಿಪುರಿ ಏನಾದರೂ ಕೊಡಿಸ್ಕೊಂಬರ್ತೀನಿ ಅಂತ. ಅವಳು ರೆಡಿ ಆಗ್ತಾ ಇದ್ದಾಳೆ. ನಮ್ಮ ಅಣ್ಣನ ಮಕ್ಕಳು ಅವರು ಇದು ಕಾಲೇಜಿಗೆ ಹೋಗಿದ್ರು. ಇವಳು ಒಬ್ಬಳನ್ನೇ ನೋಡಿ ನಿಧಾನಕ್ಕೆ ಕರ್ಕೊಂಡು ಹೋಗಿ ಬರೋಣ, ವಾಕ್ ಆದಂಗೆ ಆಗುತ್ತೆ ಅಂತ ನಾನು ನನ್ನ ಮಗಳು ಇಬ್ಬರೇ ಹೊರಟ್ವಿ. ಅವಳು ಇನ್ನೂ ರೆಡಿ ಆಗ್ತಾನೇ ಇದ್ಲು. ಅವಳು ಸ್ವಲ್ಪ ಉದ್ದ ಲಾಂಗ್ ಹೇರು, ಹಾಗಾಗಿ ನಿಧಾನ ಮಾಡ್ತಾಯಿದ್ಲು. ಹೊರಟ್ವಿ ನಾನು ನನ್ನ ಮಗಳು. ನೀವು ನೋಡ್ಬೋದು ಇಲ್ಲಿ ಮರಗಳು ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ನೋಡೋದಕ್ಕೆ ಒಂಥರ ಅದು ತೆಂಗಿನ ಮರ ಅಲ್ಲ, ಬಟ್ ಆದರೆ ತೆಂಗಿನ ಮರದ ಥರ ಇದೆ, ಬಟ್ ಶೋ ಗಿಡ ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ನನಗೆ ಅಲ್ಲಿ ನೋಡಿಬಿಟ್ಟು ಒಂದೆರಡು ರೀಲ್ಸ್ ಮಾಡಬೇಕು ಅಥವಾ ಏನಾದರೂ ಇನ್ಸ್ಟಾಗ್ರಾಮಿಗೆ ಬಿಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಬಟ್ ಆದರೆ ಅಲ್ಲಿ ಇಲ್ಲಿ ಓಡಾಡ್ತಿದ್ರು ನಂಗೊಂದು ಸ್ವಲ್ಪ ನಾಚಿಕೆ ಅಂಜಿಕೆಯಿಂದ ಅದನ್ನು ನಾನು ಮಾಡೋಕ್ಕೆ ಆಗಲಿಲ್ಲ. ನೋಡೋಕೆ ಮಾತ್ರ ವ್ಯೂ ರಿಯಲಿ ತುಂಬ ಚೆನ್ನಾಗಿದೆ. ಆ ಕಡೆ ಈ ಕಡೆ ಮರ ನೆಟ್ಟಿದ್ದಾರಲ್ಲ ಅದು ಅದು ವ್ಲಾಗಲ್ಲಿ ಎಷ್ಟಾಗುತ್ತಷ್ಟು ನಾನು ವ್ಯೂ ತಗೊಂಡೆ. ನಾನು ಅಲ್ಲಿ ರೀಲ್ಸ್ ಮಾಡೋದಕ್ಕೆ ತುಂಬ ಬ್ಯೂಟಿಫುಲ್ಲಾಗಿದೆ ಫ್ರೆಂಡ್ಸ್. ಇದು ವ್ಯೂ ಚೆನ್ನಾಗಿದೆ, ಮರಗಳು ಆ ಕಡೆ ಈ ಕಡೆ ಎಲ್ಲ ನೆಟ್ಸಿರೋದು.
ತುಂಬ ಮಳೆ ಬರ್ತಾಯಿತ್ತು, ತುಂಬ ಅಂದರೆ ತುಂಬ ಮಳೆ ಬರ್ತಾಯಿದೆ. ಮಳೆಗಾಲ ಸ್ಟಾರ್ಟ್ ಆಯಿತು ಅಂತ ಅನಿಸುತ್ತೆ. ನಾವು ಪಾನಿಪುರಿ ತಿನ್ಕೊಂಡು ಬಂದ್ವಿ. ಅದ್ರ ಕ್ಲಿಪ್ಪಿಂಗ್ ನಾನು ತೊಗೊಳೋದಕ್ಕೆ ಆಗಲಿಲ್ಲ, sorry sorry for that. Okay, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಫ್ಯಾಮಿಲೀಸ್ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕನ್ನಡ ಜನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವ್ಲಾಗ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ, bye, take care, love you all.